ಹಸುವಿನ ತುಪ್ಪ ನಾವು ಕೆಲವು ಆಯುರ್ವೇದ ಚಿಕಿತ್ಸೆದಲ್ಲಿ ಉಪಯೋಗಿಸ್ಕೋತೀವಿ. ಒಂದು ನೇತ್ರ ತರ್ಪಣ. ಸೊ ನೇತ್ರ ತರ್ಪಣ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಕೆಲವುದು ಮೆಡಿಕೇಟೆಡ್ ಗೀಸ್ ಇರುತ್ತೆ, ತ್ರಿಫಲದಿಂದ ಇರ್ಬೋದು, ಜೀವಂತ್ಯಾದಿ ಯಮಕ, ಬೇರೆ ಬೇರೆ ರೀತಿ ಧಾನ್ವಂತರ ಘೃತಂ ಇರ್ಬೋದು. ಈ ರೀತಿ ತುಪ್ಪನ ಅದನ್ನು ನಾವು ತೀರಾ ಔಷಧಿಗಳನ್ನೆಲ್ಲ ಹಾಕಿ ತಯಾರು ಮಾಡಿರೋಂಥ ತುಪ್ಪ ಏನಿದೆ, ಇದು ಕಣ್ಣಿನ ಬೇರೆ ಬೇರೆ ತೊಂದರೆಗಳಿಗೆ ನಾವು ನೇತ್ರ ತರ್ಪಣ ಅಂತ ಹೇಳಿ ಮಾಡ್ತೀವಿ. ಈ ನೇತ್ರ ತರ್ಪಣದಲ್ಲಿ ಸುತ್ತಲೂ ಕಣ್ ಸುತ್ತಲೂ ಬಾವಿ ಥರ ಒಂದು ಹಿಟ್ಟಲ್ಲಿ ಬಂದ ಕಟ್ಟಿರ್ತೀವಿ. ಈ ಬಂದ ಕಟ್ಬಿಟ್ಟು ಅದನ್ನು ತುಪ್ಪನ ಒಳಗೆ ಕಣ್ಣ ಮೇಲೆ ಹಾಕ್ಬಿಟ್ಟು ಅದನ್ನು ಕಣ್ಣು ತೆಗೆಯೋದು ಮುಚ್ಚೋದು ಮಾಡಿಸ್ತೀವಿ. ಸೊ ಈ ರೀತಿ ಇವಾಗ ಕೆಲವು ರಿಫ್ರಾಕ್ಟಿವ್ ಎರರ್ಸ್ ಇರುತ್ತೆ, ಅಂದರೆ ದೂರದೃಷ್ಟಿ ಆಗಲಿ ಅಥವಾ ಹತ್ತಿರ ದೃಷ್ಟಿ ಆಗಲಿ ಸ್ವಲ್ಪ ಹೆಚ್ಚು ಕಮ್ಮಿ ಏರ್ಪೇರಾಗಿರುತ್ತಲ್ಲ, ಇಂಥವ್ರಿಗೆಲ್ಲನೂ ಇದು ತುಂಬ ಒಳ್ಳೆಯ ಔಷಧಿ. ಸೊ ಇದನ್ನು ನೇತ್ರ ತರ್ಪಣ ಸಾಮಾನ್ಯವಾಗಿ ನಾವು 7 ದಿನ, ಕೆಲವು ಸಲ ಪ್ರತಿಯೊಂದು ಒಂದೊಂದು ಮಂಡಲ ಆದಮೇಲೆ ಅಥವಾ 6-6 ತಿಂಗಳಾದಮೇಲೆ ಮಾಡ್ತೀವಿ. ಇನ್ನೊಂದು ಕಾಯಿಲೆಗಳಿಗೆ ನಾವು ಜಾಸ್ತಿ ಉಪಯೋಗಿಸೋದು ಅಂತ ಹೇಳಿದ್ರೆ ಈ ಬಸ್ತಿ ಅಂತ ಹೇಳಿ ಹೇಳ್ತೀವಿ. ಬಸ್ತಿ ಅಂತ ಹೇಳಿದ್ರೆ ಎನಿಮಾ. ಸೊ ಕಷಾಯ ಬಸ್ತಿ ಆಗಲಿ ಸ್ನೇಹ ಬಸ್ತಿ ಆಗಲಿ, ಈ ರೀತಿ ಎರಡು ರೀತಿ ಎನಿಮಾಗಳಿದೆ. ಈ ಕಷಾಯ ಬಸ್ತಿದಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಕಷಾಯದ ಜೊತೆಯಲ್ಲಿ ತುಪ್ಪ, ಜೇನುತುಪ್ಪ, ಉಪ್ಪು ಇದೆಲ್ಲ ಹಾಕಿ ಮಾಡ್ತೀವಿ. ಇಲ್ಲಿ ಕೂಡ ನಾವು ಇದನ್ನು ತುಪ್ಪನ ಬಳಸ್ತೀವಿ. ಇದು ಆಸ್ಟಿಯೋಪೊರೋಸಿಸ್ ಅಥವಾ ಈ ಮೂಳೆಗಳಿಗೆ ಶಕ್ತಿನೇ ಇಲ್ಲ ಅಂತ ಹೇಳಿ ಇರುತ್ತಲ್ವ, ಮೂಳೆ ಡೆನ್ಸಿಟಿ ಯಾವಾಗ ಕಮ್ಮಿ ಆಗೋಗುತ್ತೋ ಆ ಡೆನ್ಸಿಟಿನ ಸರಿಪಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಈ ನಾನಾ ರೀತಿ ಈ ತುಪ್ಪದ ತಯಾರಿಕೆಯಿಂದ ನಾವು ಬಸ್ತಿ ಮಾಡಿ ಎನಿಮಾ ರೀತಿ 15 ದಿನ ಕೊಡ್ತೀವಿ. ಸೊ ಈ ರೀತಿ ಕೊಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಡೆನ್ಸಿಟಿ ಮಾಮೂಲಿಯಾಗಿ ಮೂಳೆ ಡೆನ್ಸಿಟಿ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಹೇಳ್ದ ಹಾಗೆ ಈ ತುಪ್ಪದ್ದು ಕ್ವಾಲಿಟಿ ಹೇಗೆ ಅಂತ ಹೇಳಿದ್ರೆ, ಅದು ಎಲ್ಲ ಧಾತುಗಳಿಗೂ ಮೀರ್ಕೊಂಡು ಎಲ್ಲ ಮೂಲೆ ಮೂಲೆಗಳಿಗೂ ಹೋಗ್ಬಿಟ್ಟು ಪ್ರೆಸ್ಪಿರೇಟ್ ಆಗಿ ಎಲ್ಲ ಕಡೆನೂ ಹೋಗಿ ಸೇರ್ಕೊಳ್ಳುತ್ತೆ. ಸೊ ರಸಧಾತು, ರಕ್ತ, ಮಾಂಸ, ಮೇಧಸ್, ಅಸ್ಥಿ, ಮಜ್ಜ ಮತ್ತು ಶುಕ್ರ, ಈ ಎಲ್ಲ ಧಾತುಗಳಲ್ಲೂ ಅದನ್ನು ಪರ್ಮಿಯೇಟ್ ಆಗಂಥ ಕೆಪಾಸಿಟಿ ಇದಕ್ಕೆ ಇದೆ. ಸೊ ಮೂಳೆಗಳ ತೊಂದರೆಯಲ್ಲಿ ಈ ತುಪ್ಪ ಅಂತೂ ಒಂದು ಅಮೃತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟು ನಾನು ತುಪ್ಪದ ಬಗ್ಗೆ ಕನ್ಕ್ಲೂಡ್ ಮಾಡ್ತೀನಿ.